ಹೋದ ವರ್ಷ ಇದೇ ದಿವಸ ಸಿದ್ದರಾಮಯ್ಯನವರ ಸರ್ಕಾರ ಮೀಸಲಾತಿ ವಿಚಾರದಲ್ಲಿ ಅತ್ಯಂತ ಶಾಂತಿಯುತವಾಗಿ ನಡೆದಂತಹ ಹೋರಾಟ ಮತ್ತು ಸುವರ್ಣಸೌಧ ಕಡೆ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಬೇಕು ಅನ್ನೋದು ಉದ್ದೇಶದಿಂದ ಹೋಗ್ತಿರುವಂತಹ ಸಹಸ್ರಾರು ಸಂಖ್ಯೆಯ ಪಂಚಮಸಾಲಿ ಬಂಧುಗಳ ಒಂದು ರ್ಯಾಲಿ ಮೇಲೆ ದಿಢೀರನೆ ಮುಖ್ಯಮಂತ್ರಿಗಳ ನಿರ್ದೇಶನದ ಪ್ರಕಾರ ಲಾಠಿ ಚಾರ್ಜ್ ಮಾಡಿದಂಥದ್ದು ಮತ್ತು ಅತ್ಯಂತ ನಿರ್ದಾಕ್ಷಿಣ್ಯವಾಗಿ ಮನುಷ್ಯತ್ವವನ್ನು ಬಿಟ್ಟು ಏನು ಇವತ್ತು ಹೀನಾಯವಾಗಿ ಇವತ್ತು ನಮ್ಮ ಸಮಾಜದ ಅನೇಕ ವಯೋವೃದ್ಧರಿಗೆ, ಹಿರಿಯರಿಗೆ, ಯುವಕರಿಗೆ ತಳಗೆ ಬಿದ್ದರೂ ಸಹ ಇವತ್ತು ದನಕ್ಕೆ ಹೊಡೆದಂಗೆ ಹೊಡೆಯುವಂಥ ಪರಿಸ್ಥಿತಿ ನೀವು ಕಳೆದ ಅಧಿವೇಶನದಲ್ಲಿ ನಡೆದಿದೆ. ಇದರ ಹಿಂದೆ ಮೀಸಲಾತಿಯನ್ನು ಕೊಡಿಸ್ಬೇಕನ್ನುವಂತಹ ಹೋರಾಟದಲ್ಲಿ ಭಾಗವಹಿಸಿ ಶಾಸಕರಾಗುವವರಿಗೆ ಸಮಾಜದ ಎಲ್ಲ ರೀತಿಯ ಹೋರಾಟದಲ್ಲಿ ಭಾಳ ದೊಡ್ಡ ದೊಡ್ಡ ವೀರಾವೇಶದ ಮಾತುಗಳನ್ನು ಹೇಳಿ ಅವರ ಒಂದು ಕುತಂತ್ರದಿಂದ ಇವತ್ತು ನಮ್ಮ ಸಮಾಜದ ಮೇಲೆ ಶಾಂತ ರೀತಿಯಿಂದ ನಡೆದಂಥ ಮೀಸಲಾತಿ ಹೋರಾಟದ ಮೇಲೆ ಇವತ್ತು ಅತ್ಯಂತ ಕ್ರೂರವಾಗಿ ಇವತ್ತು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇದರಿಂದ ಇಡೀ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ, ನಾವು ಕೇಳ್ತಾ ಇರೋದು ಪಂಚಮಸಾಲಿ ಸಮಾಜ ಜೊತೆಗೆ ಲಿಂಗಾಯತ ಉಳಿದ ಏನು ನಮ್ಮ ಉಪಜಾತಿಗಳಿದಾವೆ, ಮರಾಠ ಸಮಾಜ, ಜೈನ್ ಸಮಾಜ, ಇವೆಲ್ಲ ಸಮುದಾಯಗಳು ಕೂಡಿ ಏನು ನಮ್ಮ ಹಿಂದಿನ ಸರ್ಕಾರ ಬೊಮ್ಮಾಯಿ ಸರ್ಕಾರ ಏನು ಟೂ ಡಿ ಕೊಟ್ಟಿತ್ತು ಅದನ್ನಾದರೂ ಪುನರ್ಸ್ಥಾಪಿಸಿ. ಇಲ್ಕಂದರೆ ಕಾಂಗ್ರೆಸ್ಸಿನ ಕೆಲವೊಂದು ಶಾಸಕರು ಮಾಜಿ ಇದ್ದಾಗ ಹೇಳಿದರು, ನಾವು ನಮ್ಮ ಸರ್ಕಾರ ಬಂದ ಹದಿನೈದು ನಿಮಿಷನಲ್ಲಿ ಟೂ ಎ ಕೊಡಿಸ್ತೀವಿ ಅಂತೇಳಿ. ಆ ಟೂ ಎ ಕೊಡಿಸ್ತೀನಿ ಅಂತ ಬೇರೆ ವಿಷಯ ಮಾತಾಡಿದವ್ರು ಈಗ ಒಬ್ಬರು ಸಚಿವರಾಗ್ಯಾರ, ಒಬ್ಬರು ಎಂದೂ ಗೆದ್ದು ಬರ್ತಿದ್ದಿಲ್ಲ, ಸಮಾಜದ ಆಶೀರ್ವಾದ ಗೆದ್ದು ಬಂದು ಇವತ್ತು ಶಾಸಕರಾಗಿ ಪಂಚಮಸಾಲಿ ಸಮುದಾಯದ ಒಂದು ಬೇಡಿಕೆಯನ್ನು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡೋದಿಲ್ಲ, ಟಿಪ್ಪು ಸುಲ್ತಾನ್ ಜಯಂತಿ ಸಲುವಾಗಿ ಪ್ರಶ್ನೆ ಮಾಡ್ತಾರೆ. ಅಂದರೆ ಟಿಪ್ಪು ಸುಲ್ತಾನ್ ಜನ ಅಟ್ಟೆ ಓಟ್ ಹಾಕದಂಗೆ ಕಾಣಿಸ್ತದೆ. ಅದಕ್ಕೆ ಇವತ್ತೇನಿದೆ, ಕಪ್ಪು ಪಟ್ಟಿ ಕಟ್ಕೊಂಡು ನಮ್ಮ ಸಮುದಾಯ ಲಿಂಗಾಯತ ಸಮುದಾಯದ ಮೇಲೆ ಏನು ಲಾಠಿ ಚಾರ್ಜ್ ಮಾಡಿದ್ದನ್ನು ಮೌನವಾಗಿ ಪ್ರತಿಭಟನೆ ಮಾಡಬೇಕಂತೇಳಿ ಈಗಾಗಲೇ ನಮ್ಮ ಜಗದ್ಗುರುಗಳಾದಂಥ ಕೂಡಲ ಸಂಗಮ ಸ್ವಾಮಿಗಳು ನಿರ್ಣಯ ಮಾಡಿದ್ದಾರೆ ಮತ್ತು ಎಲ್ಲ ಸಮಾಜ ನಿರ್ಣಯ ಮಾಡಿದೆ. ಯಾವುದು ನಮ್ಮ ಬೇಡಿಕೆ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರು ನನಗೆ ಹೇಳಿದ್ರು, ನಾ ಪ್ರಶ್ನೆ ಮಾಡಿದಾಗ ಪಂಚಮಸಾಲಿಗಳು ಲಿಂಗಾಯತರು ಅಸಂವಿಧಾನಿಕವಾಗಿ ಮೀಸಲಾತಿಯನ್ನು ಕೇಳ್ತಾ ಇದ್ದಾರೆ ಅಂತೇಳಿ. ನಾನು ಸಿದ್ದರಾಮಯ್ಯವ್ರು ಕೇಳಕ್ಕೆ ಬಯಸ್ತಾ ಇದ್ದೀನಿ, ಮುಸ್ಲಿಮರಿಗೆ ನೀವು ಮೀಸಲಾತಿ ಕೊಟ್ಟರಿ, ಗುತ್ತಿಗೆ ಆದ ಕಾಂಟ್ರಾಕ್ಟ್ನಲ್ಲಿ ಗುತ್ತಿಗೆ ಮೀಸಲಾತಿ, ಅವ್ರಿಗೆ ಪ್ರವರ್ಗವನ್ನು ಬೇರೆ ಒಂದು ಮಾಡಿ ಮೀಸಲಾತಿ ನಾಲ್ಕು ಪರ್ಸೆಂಟು ಕೇವಲ ಮುಸ್ಲಿಮರಿಗಾಗಿ ನೀವು ಮೀಸಲಾತಿ ಕೊಟ್ಟಿರಲ್ಲ, ಇದು ಸಂವಿಧಾನಾತ್ಮಕ ಇದೆಯಾ? ನೀವು ಸಂವಿಧಾನ ಬಗ್ಗೆ ಮಾತನಾಡೋರು ಮುಸ್ಲಿಮರಿಗೊಂದು ಕಾನೂನು, ಲಿಂಗಾಯತರು ಹಿಂದುಳಿದ ವರ್ಗಗಳಿಗೆ ಒಂದು ಕಾನೂನು, ನೀವು ನಿಮ್ಮ ಸಮಾಜಕ್ಕೆ ಎಷ್ಟಿಗೆ ಕೊಡಿಸೋದಾಗ್ತಾ ಇಲ್ಲ. ನಿಮ್ಮ ಸಮಾಜಕ್ಕೂ ದ್ರೋಹ ಮಾಡಿರಿ, ಈಗ ಲಿಂಗಾಯತರಿಗೂ ದ್ರೋಹ ಮಾಡಿರಿ. ಮುಸ್ಲಿಮರ ವೈಭವೀಕರಣ ನೀವು ರಾಜ್ಯದಲ್ಲಿ ಏನು ಮಾಡ್ತಾ ಇದ್ದೀರಿ, ಮುಂದಿನ ದಿವಸಗಳಲ್ಲಿ ಇದಕ್ಕೆ ತಕ್ಕ ಪಾಠ ಜನ ಕಲಿಸ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾನು ಈ ಸರ್ಕಾರಕ್ಕೆ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ನೀವೆಲ್ಲ ಹೋರಾಟಗಳನ್ನು ಈ ರಾಜ್ಯದಲ್ಲಿ ಪೊಲೀಸ್ ಬಲ ಉಪಯೋಗ ಮಾಡಿಕೊಂಡು, ಪೊಲೀಸ್ ಬಲವನ್ನು ಎದರ ಮೇಲೆ ಉಪಯೋಗ ಮಾಡಬೇಕು ಹೋಗ್ಬೇಕು, ದೇಶದ್ರೋಹಿಗಳ ವಿರುದ್ಧ, ದರೋಡೆಕೋರರ ವಿರುದ್ಧ, ಈ ದೇಶದ ಅನ್ನ ತಿಂದು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ ವಿರುದ್ಧ ಪೊಲೀಸ್ ಬಲ ಉಪಯೋಗ ಮಾಡೋದು ಬಿಟ್ಟು ಅಮಾಯಕ ಲಿಂಗಾಯತ ಪಂಚಮಸಾಲಿಗಳ ಮೇಲೆ, ನಿರುದ್ಯೋಗಿ ಯುವಕರ ಮೇಲೆ ಈ ರೀತಿ ನಿಮ್ಮ ದಬ್ಬಾಳಿಕೆ ನಡೆದಿದೆ. ನಿನ್ನೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಧಾರವಾಡದಲ್ಲಿ ನಿರುದ್ಯೋಗಿ ಯುವಕರ ಒಂದು ನಾಯಕರನ್ನು ಬಂಧನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಕನೇರಿ ಮಠದ ಸ್ವಾಮಿಗಳನ್ನು ಕರ್ನಾಟಕಕ್ಕೆ ಬರದ ರೀತಿಯಲ್ಲಿ ನಿರ್ಬಂಧ ಹಾಕುವಂಥ ಹೀನ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ನಾ ಇಷ್ಟೇ ಹೇಳ್ತಾ ಇದ್ದೀನಿ, ನಿಮ್ಮದು ತುಂಬಿ ಬಂದಿದೆ, ನಿಮ್ಮ ಕೊಡ ತುಂಬಿ ಬಂದಿದೆ. ನೀವು ಯಾರ್ಯಾರು ನಮ್ಮ ಸಮಾಜಕ್ಕೆ ಟೂ ಎ ಆಗಲಿ, ಟೂ ಎ ಸಾಧ್ಯ ಇಲ್ಲ ಅಂದ್ರೆ ಟೂ ಡಿ ಏನಿದೆ ಪುನರ್ಸ್ಥಾಪಿಸ್ಬೇಕಂತೇಳಿ ಈ ಒಂದು ಬೇಡಿಕೆಯನ್ನು ಈಡೇರಿಸದಿದ್ದರೆ ಇಡೀ ನಮ್ಮ ಎಲ್ಲ ಮರಾಠ ಸಮಾಜ ಇರ್ಬೋದು, ಜೈನ ಸಮಾಜ ಇರ್ಬೋದು, ಲಿಂಗಾಯತರಲ್ಲಿರುವಂಥ ಟೂ ಎದಲ್ಲಿ ಯಾವ ಇಲ್ಲಾರ ಸಮಾಜಗಳು ಏನು ನಾವು ಸೇರಿಸಿದ್ದಾರೆ ಹಿಂದಿನ ಸರ್ಕಾರದಲ್ಲಿ, ಅದನ್ನು ಪುನರ್ಸ್ಥಾಪಿಸಿದ್ರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಗೆ ಸರಿಯಾದ ಬುದ್ಧಿ ಎಲ್ಲ ಸಮುದಾಯದವರು, ಸಮಸ್ತ ಹಿಂದೂಗಳು ನಿಮ್ಗೆ ಬುದ್ಧಿ ಕಲಿಸ್ತಾರೆ ಅನ್ನೋಂಥ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ.